ನಮಸ್ತೆ ಎಲ್ಲರಿಗೂ, KusumaSuvarna youtube ಚಾನೆಲ್ಗೆ ಸ್ವಾಗತ. ನಾನಿವತ್ತು ಕಸ್ತೂರಿ ಅರಶಿನದ ಬಗ್ಗೆ ಹೇಳ್ತೇನೆ. ಕಸ್ತೂರಿ ಅರಶಿನ ಅಂದರೆ ನಾವು ಅಡುಗೆಗೆ ಯೂಸ್ ಮಾಡೋದಲ್ಲ, ನಾವು ಮುಖಕ್ಕೆ ಚರ್ಮಕ್ಕೆಲ್ಲ ಅಂದಕ್ಕಾಗಿ ಹಚ್ಚಿಕೊಳ್ಳುವ ಕಸ್ತೂರಿ ಅರಶಿನ. ಇದನ್ನು ತುಳುವಲ್ಲಿ ಎರ್ಮೆ ಮಂಜಲ್ ಅಂತ ಹೇಳ್ತಾರೆ, ಕೆಲವರು ಕಸ್ತೂರಿ ಮಂಜಲ್ ಅಂತ ಹೇಳ್ತಾರೆ, ಕಸ್ತೂರಿ ಅರಶಿನ ಅಂತ. ನಾನು ನಮ್ಮ ಮನೆಯಲ್ಲಿ ಬೆಳೆಸಿದ್ದೇನೆ. ಈಗ ಅರಶಿನ ಅಗಿಯೋ ಟೈಮ್ ಆಯಿತು. ಬನ್ನಿ, ನಾನೀಗ ಅಗಿತೇನೆ, ತೋರಿಸ್ತೇನೆ ನಿಮಗೆ. ಇದು ಕಸ್ತೂರಿ ಅರಶಿನ. ನಾವು ಅಡುಗೆಗೆ ಯೂಸ್ ಮಾಡುವ ಅರಶಿನದ ಎಲೆ ಸಣ್ಣದಿರ್ತದೆ. ಇದು ನೋಡಿ ಎಷ್ಟು ದೊಡ್ಡದುಂಟು, ಹೀಗೆ ದೊಡ್ಡದಾಗಿರ್ತದೆ, ಹೀಗೆ ದೊಡ್ಡದಾಗಿರ್ತದೆ. ಇದು ಈಗ ಮಳೆ ಕಡಿಮೆ ಆಯ್ತಲ್ಲ, ಹಾಗೆ ಇದು ಒಣಗಲಿಕ್ಕೆ ಶುರುವಾಗಿದೆ. ಇನ್ನು ನೆಕ್ಸ್ಟ್ ಮಳೆಗಾಲ ಹೊಸದಾಗಿ ನೆಡಬೇಕು. ಇದು ಅರಶಿನದ ಹಾಗೆಯೇ ಪರಿಮಳ ಇರ್ತದೆ, ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿ ಇರ್ತದೆ. ಆದರೆ ಇದು ಶಕ್ತಿಯಲ್ಲಿ ಅರಶಿನಕ್ಕಿಂತಲೂ 10 ಪಟ್ಟು ಹೆಚ್ಚು ಶಕ್ತಿ ಇರ್ತದೆ ಇದಕ್ಕೆ. ನಮ್ಮ ಸ್ಕಿನ್ನಲ್ಲಿ ಮೊಡವೆ ಕಲೆ ಮತ್ತೇನು ಕಪ್ಪು ಕಲೆ ಅದೆಲ್ಲ ಇದ್ದರೆ ಇದನ್ನು ಹಚ್ಚಿದರೆ ಹೋಗ್ತದೆ. ನೋಡಿ, ನನಗೆ ಇಷ್ಟು ಅರಶಿನ ಸಿಕ್ತು. ನಾನಿದನ್ನು ಮುಖಕ್ಕೆ ಹಸಿಯಾಗಿ ಹಚ್ತೇನೆ. ಹಸಿ ಕೂಡ ಹಚ್ಬೋದು, ಹಸಿಯಾಗಿ ಕಲ್ಲಲ್ಲಿ ಅರೆದು ಹಚ್ಚೋದು. ಮತ್ತು ಇದನ್ನು ಹಸಿ ಹಾಗೆ ತುಂಬ ಇಟ್ಟರೆ ಹಾಳಾಗ್ತದಲ್ಲ, ಅದಕ್ಕೆ ಅದನ್ನು ಚೆನ್ನಾಗಿ ತೊಳೆದು ಹಬೆಯಲ್ಲಿ ಬೇಯಿಸಿ ಸಣ್ಣ ಸಣ್ಣ ತುಂಡು ಮಾಡಿ ಒಣಗಿಸಿ ಇಡಬೇಕು. ಮತ್ತು ಅದು ಸರಿ ಒಣಗಿದ ನಂತರ ಮಿಕ್ಸಿಯಲ್ಲಿ ಪುಡಿ ಮಾಡಿ ಡಬ್ಬದಲ್ಲಿ ತುಂಬಿಸಿಡಬೇಕು. ಅದನ್ನು ಮತ್ತು ಆ ಹುಡಿಯನ್ನು ನಮಗೆ ಬೇಕಾದ ಹಾಗೆ ಉಪಯೋಗ ಮಾಡಿಕೊಳ್ಳಿಕ್ಕಾಗ್ತದೆ, ಎಷ್ಟು ಬೇಕೋ ಹಾಗೆ. ಆ ಪುಡಿಗೆ ಹಾಲು ಹಾಕಿ ಹಚ್ಚಿಕೊಳ್ಬೋದು, ಮತ್ತು ನಿಂಬೆ ರಸ ಮತ್ತು ಜೇನುತುಪ್ಪ ಮಿಕ್ಸ್ ಮಾಡಿ ಹಚ್ಬೋದು, ಮತ್ತು ರೋಸ್ ವಾಟರ್ ಮಿಕ್ಸ್ ಮಾಡಿ ಹಚ್ಬೋದು. ಮತ್ತು ಇದು ಹಸಿಯಾದರೆ ಹಾಗೆಯೇ ಅರೆದು ಹಚ್ಬೋದು. ಇದರಿಂದ ನಮ್ಮದು ಮೊಡವೆ ಕಲೆ ಹೋಗ್ತದೆ, ಮತ್ತು ಮುಖದ ಚರ್ಮ ಬಿಳಿ ಆಗ್ತದೆ, ಸ್ಕಿನ್ ಗ್ಲೋ ಬರ್ತದೆ, ಮತ್ತು ಏನಾದರೂ ಕಪ್ಪು ಕಲೆ ಇರ್ತದಲ್ಲ ಅದೆಲ್ಲ ಹೋಗ್ತದೆ. ಮತ್ತು ನಮ್ಮ ಡೆಲಿವರಿ ಟೈಮಲ್ಲಿ ಹೊಟ್ಟೆಯಲ್ಲಿ ಸ್ಟ್ರೆಚ್ ಮಾರ್ಕ್ ಬಿದ್ದಿರ್ತದಲ್ಲ, ಆ ಸ್ಟ್ರೆಚ್ ಮಾರ್ಕಿಗೆ ಇದನ್ನು ಹಾಗೆ ಹುಡಿ ಮಾತ್ರ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿ ಮತ್ತು ತೊಳಿಬೇಕು. ಸುಮಾರು ಸಮಯ ಮಾಡಿದ ನಂತರ ನಮಗೆ ಆ ಮಾರ್ಕಿದ್ದು ಕಲೆ ಸಮೇತ ಹೋಗ್ತದೆ. ಇದರಲ್ಲಿ ಸ್ವಲ್ಪ ನೆಡಲಿಕ್ಕೆ ಇಟ್ಟುಕೊಳ್ಬೇಕು. ಬುಡದಲ್ಲೇ ಬಿಟ್ಟರೆ ಎಲ್ಲ ಕೊಳೀತದೆ. ಅದಕ್ಕೋಸ್ಕರ ಇದನ್ನು ನೆಕ್ಸ್ಟ್ ಮಳೆಗಾಲ ಸ್ಟಾರ್ಟಿಂಗ್ ಆಗುವಾಗ ನೆಡಬೇಕು. ಇದನ್ನು ನಮ್ಮ ಹಿರಿಯರುಂಟಲ್ಲ, ಮುಳಿ ಹುಲ್ಲಲ್ಲಿ ಕಟ್ಟಿಡ್ತಾ ಇದ್ದರು. ಮಳೆಗಾಲ ಸ್ಟಾರ್ಟಿಂಗ್ ಆಗುವ ಟೈಮಲ್ಲಿ ಅದು ಅದರಲ್ಲೇ ಮೊಳಕೆ ಬರ್ತಾಯಿತ್ತು. ಆ ಮೊಳಕೆ ಬಂದ ನಂತರ ಮತ್ತೆ ಅದನ್ನು ಸುಡು ಮಣ್ಣೆಲ್ಲ ಹಾಕಿ ನೆಡೋದು. ಅರಿಶಿನ ಕೂಡ ಇದೇ ಹೀಗೆ ಇದೇ ಮೆಥಡಲ್ಲಿ ನೆಡಬೇಕು. ಅದು ಮತ್ತೆ ಮಳೆಗಾಲದಲ್ಲಿ ಚಂದ ಚಿಗುರು ಬಂದು ನಮಗೆ ನಮ್ಮ ನೆಕ್ಸ್ಟ್ ಮಳೆಗಾಲ ಮುಗಿಯುವ ಟೈಮಲ್ಲಿ ನಮಗೆ ಸಿಗ್ತದೆ ಅದು.
ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ನೆಡಿ. ಮಹಿಳೆಯರಂತೂ ಇದನ್ನು ಮನೆಯಲ್ಲಿ ನೆಟ್ಟುಕೊಂಡ್ರೆ ತುಂಬ ಒಳ್ಳೆಯದು. ಒಂದು ವೇಳೆ ನಮಗೆ ಮನೆಯಲ್ಲಿ ನೆಡಲಿಕ್ಕೆ ಅದು ಸಿಗಲಿಲ್ಲ ಅಂತಿದ್ದರೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಅದು ಕಸ್ತೂರಿ ಅರಶಿನ ಅಂತಲೇ ಕೇಳಬೇಕು. ಕಸ್ತೂರಿ ಅರಶಿನದ ಹುಡಿ ಉಂಟಾ ಅಂತ ಕೇಳಿದರೆ ಕೊಡ್ತಾರೆ. ಕಸ್ತೂರಿ ಅರಶಿನದ ಹುಡಿ ತಕ್ಕೊಂಡು ಬಂದು ನಾವು ಅದನ್ನು ಉಪಯೋಗಿಸ್ಬೋದು. ಇದು ತುಂಬ ಒಳ್ಳೆಯದು. ನಮ್ಮ ಮುಖ ಉಂಟಲ್ಲ, ಬಿಳಿ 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 ಆಗ್ತದೆ. ನೋಡಿ, ಇದನ್ನು ನಾನೀಗ ಚೆನ್ನಾಗಿ ತೊಳೀತಾ ಇದ್ದೇನೆ. ತೊಳೆದ ನಂತರ ಇದನ್ನು ಹಬೆಯಲ್ಲಿ ಬೇಯಿಸಬೇಕು. ಹಬೆಯಲ್ಲಿ ಬೇಯಿಸಿದ ನಂತರ ಅದು ಸಣ್ಣ ಸಣ್ಣ ತುಂಡು ಮಾಡಬೇಕು. ಮೊದಲೇ ತುಂಡು ಮಾಡಬಾರ್ದು, ಯಾಕಂದರೆ ಅದು ಹಬೆಯಲ್ಲಿ ಬೇಯುವಾಗ ಅದರದ್ದೆಲ್ಲ ಇದು ರಸ ಅದೆಲ್ಲ ಹೊರಟೋಗ್ತದೆ. ಅದಕ್ಕೋಸ್ಕರ ಹಾಗೆ ಬೇಯಿಸಿ ನಂತರ ತುಂಡು ಮಾಡಬೇಕು. ತುಂಡು ಮಾಡಿ ಬಿಸಿಲಲ್ಲಿ ಒಣಗಿಸಿಟ್ಟು ಸರಿ ಒಣಗಿದ ನಂತರ ಅದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡಿಟ್ಟು ಒಂದು ಡಬ್ಬದಲ್ಲಿ ಇಟ್ಟುಕೊಳ್ಬೇಕು. ಅದು ನಮಗೆ ಒಂದು ವರ್ಷಕ್ಕೆ ಸಾಕಾಗ್ತದೆ, ಏನು ಹಾಳಾಗೋದಿಲ್ಲ ಅದು. ನಾನೀಗ ನಿಮಗೆ ನನ್ನ ಮುಖಕ್ಕೆ ಹಚ್ಚಿ ತೋರಿಸ್ತೇನೆ ನೋಡಿ. ಇದು ಹಸಿಯೇ ಇದುಂಟು, ಅದಕ್ಕೆ ಏನು ಮಿಕ್ಸ್ ಮಾಡೋದಿಲ್ಲ ನಾನು. ಹಾಗೆ ಕಲ್ಲಲ್ಲಿ ಚೆಂದ ಅರಿಬೇಕು. ನೋಡಿ, ಅರಶಿನದ ಹಾಗೆ ಉಂಟು ಕಲ್ಲರು. ಪರಿಮಳ ಮಾತ್ರ ಅರಶಿನಕ್ಕಿಂತಲೂ ಗಾಢವಾಗಿರ್ತದೆ ಅದು. ಅದನ್ನು ಹೀಗೆ ಅರೆದು ಕಲ್ಲಲ್ಲಿ ಅರಿಬೇಕು, ಚೆಂದ ಅರಿಬೇಕು. ಅದು ನಮಗೆ ಮತ್ತು ಅದು ಪೇಸ್ಟಿನಾಗೆ ಸಿಗ್ತದೆ. ನಮಗೆ ಮುಖಕ್ಕೆ ಬೇಕಾಗುವಷ್ಟು ಅರ್ದಿಟ್ಟುಕೊಂಡು ಮುಖಕ್ಕೆ ಕಣ್ಣಿನ ಸೈಡ್ ಬಿಟ್ಟು ಬೇರೆಲ್ಲ ಕಡೆ ಹಚ್ಚಬೇಕು. ಸ್ವಲ್ಪ ಸ್ಕಿನ್ ಉರಿ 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 ಆಗ್ತದೆ. ಮುಖದಲ್ಲಿ ಕೂದಲು ಬೆಳೀತದಲ್ಲ, ಅದು ಕೂಡ ಕಡಿಮೆ ಆಗ್ತದೆ. ಮತ್ತು ಕೆಲವರಿಗೆ ತುಂಬ ಕೂದಲಿರ್ತದೆ, ಅವರಿಗೆ ಇದು ಖಂಡಿತ ಹಚ್ಬೋದು, ಕೂದಲು ಬೆಳೆಯುವುದಿಲ್ಲ ಮುಖದಲ್ಲಿ. ಇದನ್ನು ಹಚ್ಚಿ ಒಂದು 5 ನಿಮಿಷ ಹಾಗೆಯೇ ಬಿಡಬೇಕು, ಚೆಂದ ಎಳೀತದೆ ಮುಖಕ್ಕೆ, ಸ್ಕಿನ್ನಿಗೆ. ಆಮೇಲೆ ತೊಳ್ಕೊಳ್ಬೇಕು. ತೊಳೆದ ನಂತರ ನಮ್ಗೆ ಗೊತ್ತಾಗ್ತದೆ ಸ್ಕಿನ್ ತುಂಬ ಸಾಫ್ಟ್ ಆಗ್ತದೆ, ತುಂಬ ಸಾಫ್ಟ್ ಆಗ್ತದೆ. ನೋಡಿ, ಇದು ಒಳ್ಳೆ ಸೌಂದರ್ಯವರ್ಧಕ. ಇದನ್ನು ಎಲ್ಲ ಮಹಿಳೆಯರು ನಾವು ಮನೆಯಲ್ಲಿ ಬೆಳೆಸಬೇಕು. ಇದರಲ್ಲಿ ಎಂಥ ಸೈಡ್ ಎಫೆಕ್ಟ್ ಇರೋದಿಲ್ಲ, ಕೆಮಿಕಲ್ ಇಲ್ಲ, ಎಂತೆಲ್ಲ. ನಾವು ಮನೆಯಲ್ಲಿ ನೆಡುದು, ಅದನ್ನು ಅಗಿದು ಹಸಿ ಕೂಡ ಹಚ್ಬೋದು. ಮತ್ತು ನಾನು ಆಗ ಹೇಳಿದ ಹಾಗೆ ಅದನ್ನು ಹಬೆಯಲ್ಲಿ ಬೇಯಿಸಿ ಬಿಸಿಲಲ್ಲಿ ಒಣಗಿಸಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಟುಕೊಂಡ್ರೆ ಅದಕ್ಕೆ ನಮಗೆ ರೋಸ್ ವಾಟರ್ ಮಿಕ್ಸ್ ಮಾಡ್ಬೋದು, ಹಾಲು ಬೇಕಾದವರು ಹಾಲು ಮಿಕ್ಸ್ ಮಾಡ್ಬೋದು. ಮತ್ತು ನಮಗೆ ಪಿಂಪಲ್ಸ್ ಕಲೆ ಇದ್ದರೆ ಅದಕ್ಕೆ ನಿಂಬೆ ಮತ್ತು ಜೇನುತುಪ್ಪ ಅದು ಮಿಕ್ಸ್ ಮಾಡಿ ಹಚ್ಬೋದು. ನಮಗೆ ಮುಖದ ಕಲೆ ಎಲ್ಲ ಹೋಗ್ತದೆ ಅದರಲ್ಲಿ. ಎಲ್ಲ ಮಹಿಳೆಯರು ಇದನ್ನು ಬೆಳಿಬೋದು. ನಮಗೆ ಎಂಥ ಸೈಡ್ ಎಫೆಕ್ಟ್ ಇರುವುದಿಲ್ಲ, ಕೆಮಿಕಲ್ ಇಲ್ಲ, ಈ ನ್ಯಾಚುರಲ್ ಆಗಿರ್ತದೆ. ಎಲ್ಲರೂ ತಮ್ಮ ಮನೆಯಲ್ಲಿ ಬೆಳೀರಿ ಇದನ್ನು. ಇಷ್ಟು ಹೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.